ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಆಸೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮುಂದಿನ ಸಂಚಿಕೆಗಳು ಕುತೂಹಲಕಾರಿ ಸಂಚಿಕೆಗಳಾಗಿ ಮೂಡಿ ಬರ್ತದೆ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್. ತುಂಬಾ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೀನಾಗೆ ತುಂಬ ಅವಮಾನ ಆಗುತ್ತೆ. ಇದು ನೋಡಿದಂಥ ರೋಹಿಣಿಗೆ ಏನು ಅನಿಸೋದಿಲ್ಲ. ಮೀನಾ ಅಳ್ತಾ ಆಚೆ ಹೋಗ್ತಾಳೆ. ಈ ಕಡೆ ರೋಹಿಣಿ ತಾಯಿ ಬಂದು, ಸಾರಿ ಮೀನಾ ತಾಯಿ ಬಂದು, ರೋಹಿಣಿನ ನಿನ್ನ ಅಪ್ಪ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೋಬೇಡಮ್ಮ, ಏನಾಗಂಗಿಲ್ಲ, ನಾವೆಲ್ಲ ಇದ್ದೀವಿ, ಅಪ್ಪನ ನೆನಪಾಗ್ತಾಯಿದೆ ಅಂತ ಸುಮ್ಮನೆ ಹಾಗೆ ಮಾತಾಡ್ಸಿದ ತಕ್ಷಣ ಈಕೆ ರೋಹಿಣಿ ಇನ್ಯಾವತ್ತೂ ರೋಹಿಣಿ ಮೀನಾ ತಾಯಿ ನನ್ನ ಮಾತಾಡಿಸ್ಬಾರ್ದು, ನನ್ನ ತಂದೆ ತಾಯಿ ಬಗ್ಗೆ ಕೇಳಬಾರ್ದು ಅನ್ನೋದಕ್ಕೆ ಒಂದು ಡ್ರಾಮಾನೇ ಕ್ರಿಯೇಟ್ ಮಾಡಿಬಿಡ್ತಾಳೆ. ಅತ್ತೆ, ನಾನು ಹ್ಯಾಪಿಯಾಗಿದ್ದೆ ಮದುವೆ ಸಂದರ್ಭದಲ್ಲಿ, ತುಂಬ ಖುಷಿಯಾಗಿದ್ದೆ, ಇವರು ನನ್ನ ಖುಷಿನ ಹಾಳು ಮಾಡಿದ್ರು, ನನ್ನ ಅಪ್ಪ ಅಮ್ಮನ ನೆನೆಸಿ ನನ್ನನ್ನು ನೋವು ಪಡೋಂಗೆ ಮಾಡಿಬಿಟ್ರು ಅಂತ ಹೇಳ್ತಾರೆ. ಆಗ ಇಲ್ಲಿ ಶಾಂತಿ ತುಂಬ ಕೋಪದಿಂದ ಮೀನಾ ಅವರನ್ನು ತಾಯಿನ ಹಾಗೂ ತುಂಬ ಅವಮಾನಿಸ್ತಾಳೆ. ನಿಮ್ಮ ಬುದ್ಧಿ ಎಲ್ಲಿ ಬಿಡ್ತೀರಾ, ನೀವು ಎಂಥವ್ರು ಅಂಥವ್ರದ್ದೇ ನಿಮ್ಮದು, ನಿಮ್ಮ ಬುದ್ಧಿನ ಎಲ್ಲಿ ಬಿಡ್ತೀರಾ ಅಂತ ಹೇಳ್ತಾರೆ. ಇದಕ್ಕೆ ಮೀನಾ ಹಾಗೂ ರೋಹಿಣಿ ತಾಯಿ ತುಂಬಾ ಸಾರಿ ಮಾಯ ಸಾರಿ ಮೀನಾ ತಾಯಿ ಇಬ್ಬರು ತುಂಬ ಕಣ್ಣೀರಾಗ್ತಿರ್ಬೇಕಾದ್ರೆ ಮನೆ ಮದುವೆ ಸವಾಸ ಬೇಡ ಅಂತ ಇಲ್ಲಿ ರೋ ಮೀನಾ ಮತ್ತು ಮೀನಾ ತಾಯಿ ಇಲ್ಲಿ ಹೂ ಕಟ್ಕೊಂಡು ಇಲ್ಲೇ ಇರ್ತಾರೆ. ಯಾಕಮ್ಮ ಮದುವೆ ನಡೀತಾ ಇದೆ, ಇಲ್ಲಿ ನಿಂತ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಏನಿಲ್ಲ ರೀ ಹಾಗೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಕನಕ ಎಲ್ಲ ಹೇಳ್ಬಿಡ್ತಾರೆ. ಆಗ ತುಂಬ ಅಳ್ತಾರೆ. ಆಮೇಲೆ ಮೀನಾ ಅವ್ರ ತಾಯಿ ಕೂಡ ಎಲ್ಲ ಹೇಳ್ಬಿಡ್ತಾರೆ. ಆಗ ಈ ಥರ ಎಲ್ಲ ಆಯ್ತಲ್ಲ ಅಂತ ಇಲ್ಲಿ ಸೂರ್ಯ ಅವರು ಕೋಪದಿಂದ ಇಲ್ಲಿ ಮೀನಾನ ಕರ್ಕೊಂಡು ಬರ್ತಾರೆ. ಈ ಕಡೆ ಅದೇ ಕಾರಲ್ಲಿ ದಿನೇಶ್ ಅವ್ರನ್ನೂ ಕೂಡ ಕರ್ಕೊಂಡು ಬಂದಿದ್ದಾರೆ ಇಲ್ಲಿ ಸೂರ್ಯ ಅವರು. ಇಲ್ಲಿ ದಿನೇಶಿಂದ ಸತ್ಯ ಗೊತ್ತಾಗುತ್ತೋ ಗೊತ್ತಿಲ್ಲ, ರೋಹಿಣಿ ಡ್ರಾಮಾ ಕೊನೆಗಾಣುತ್ತಂತೂ ಗೊತ್ತಿಲ್ಲ. ತುಂಬಾ ಕುತೂಹಲಕಾರಿ ಸಂಚಿಕೆ ಆಗಿದೆ. ಇಲ್ಲಿ ಮೀನಾಗಾಗಿರೋ ಅವಮಾನಕ್ಕೆ ಇಲ್ಲಿ ಸೂರ್ಯ ಶಾಂತಿಗೆ ತರಾಟೆ ತಗೋತಾರೆ. ಮೀನಾನ ಎಲ್ಲರ ಎದುರಿಗೆ ಕ್ಷಮೆ ಕೇಳೋ ಹಾಗೆ ಮಾಡಿಸ್ತಾರೆ. ಇಲ್ಲಿ ಶಾಂತಿನ ಮೀನಾ ಮುಂದೆ ನಿಂತ್ಕೊಂಡು ಮೀನಾನ ಹಾಗೂ ಅವ್ರ ತಾಯಿನ ಕ್ಷಮೆ ಕೇಳಲೇಬೇಕು, ಇಲ್ಲಾಂದರೆ ಇದು ಮದುವೆ ನಡೆಯೋದೇ ಇಲ್ಲ ಅಂತ ಇಲ್ಲಿ ಸೂರ್ಯ ಅವ್ರು ಹೇಳ್ತಾರೆ. ಆ ಮಾತಿಗೆ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಈ ಕಡೆ ಹಸೆ ಮನೆಗೆ ಏರಿರುವಂಥ ರೋಹಿಣಿನ ಇಲ್ಲಿ ದಿನೇಶ್ ನಿಂತ್ಕೊಂಡು ನೋಡ್ತಿದ್ದಾರೆ. ಹೇಗೆ ದಿನೇಶ್ ಮದುವೆ ನಿಲ್ಲಿಸ್ತಾರ ಅಥವಾ ಸೂರ್ಯ ನಿಲ್ಲಿಸ್ತಾರ? ನಾಳಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆ ಇದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.